ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಮಸ್ಕಿಯ ಶ್ರೀ ಗಂಗಾ ಮಕ್ಕಳ ಆಸ್ಪತ್ರೆಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಮಸ್ಕಿ ಪಟ್ಟಣದಲ್ಲಿರುವ ಪ್ರತಿಷ್ಠಿತ ಶ್ರೀ ಗಂಗಾ ಮಕ್ಕಳ ಆಸ್ಪತ್ರೆಯ ಖ್ಯಾತ ಮಕ್ಕಳ ತಜ್ಞರಾದ ಡಾಕ್ಟರ್ ಆದಪ್ಪ ಡಿ ನಾಯಕ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಮಕ್ಕಳಿಗೆ ಉಚಿತ ತಪಾಸಣೆ ಶಿಬಿರದ ಸಾಮಾಜಿಕ ಕಳಕಳಿಯುಳ್ಳ ವಿಶೇಷ ಕಾರ್ಯಕ್ರಮ ನಡೆಯಿತು. ಹುಟ್ಟುಹಬ್ಬದ ವಿಶೇಷವಾಗಿ 100ಕ್ಕೂ ಅಧಿಕ ಮಕ್ಕಳಿಗೆ ಇಂದು ಉಚಿತ ಚಿಕಿತ್ಸೆ ನೀಡಲಾಯಿತು. ಜೊತೆಗೆ ಅಖಿಲ ಕರ್ನಾಟಕ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಮಹಾಸಭಾ ತಾಲೂಕು ಅಧ್ಯಕ್ಷ ಆರ್.ಕೆ. ನಾಯಕ್ ಮತ್ತು ಸಮಾಜದ ನಾಗರಾಜ್ ಚಿಗರಿ ಹಾಗೂ ಇನ್ನು ಅನೇಕರು ಶುಭಾಶಯಗಳನ್ನ ಕೋರಿದ್ರು. ಮುಖ್ಯವಾಗಿ ಮಸ್ಕಿ ಪಟ್ಟಣ ಮತ್ತು ಸುತ್ತಮುತ್ತಲಿನ ಹಳ್ಳಿ ಗ್ರಾಮೀಣ ಪ್ರದೇಶ ನವಜಾತ ಶಿಶು ಮತ್ತು ಮಕ್ಕಳ ಕಾಯಿಲೆಗೆ ಸಂಬಂಧಿಸಿದಂತೆ ಹಲವಾರು ವರ್ಷಗಳಿಂದ ದೂರದ ಸಿಂಧನೂರು, ಲಿಂಗಸೂರು, ರಾಯಚೂರಿಗೆ ಹೋಗಬೇಕಾದ ಕಷ್ಟದ ಸಂದರ್ಭವನ್ನ ಮಸ್ಕಿ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಪಾಲಕ ಪೋಷಕರು ಸಮಸ್ಯೆಯನ್ನ ಎದುರಿಸುತ್ತಿದ್ದರು. ಆದ್ರೆ ಕಳೆದ 2.5 ವರ್ಷ ಹಿಂದೆ ಮಸ್ಕಿ ಶ್ರೀ ವಾಲ್ಮೀಕಿ ಭವನ ಪಕ್ಕದಲ್ಲಿ ಶ್ರೀ ಗಂಗಾ ಮಕ್ಕಳ ಆಸ್ಪತ್ರೆ ವಿಶೇಷ ಕಾಳಜಿ ಮತ್ತು ಮಕ್ಕಳ ತಜ್ಞರಾದ ಡಾಕ್ಟರ್ ಆದಪ್ಪ ಡಿ ನಾಯಕ್ ಎಂಡಿರವರು ದೆಹಲಿಯಲ್ಲಿ ನವಜಾತ ಶಿಶು ಮತ್ತು ಮಕ್ಕಳ ಚಿಕಿತ್ಸೆಯ ಅನುಭವಿ ಮೂಲಕ ಮಸ್ಕಿ ಪಟ್ಟಣದಲ್ಲಿ ಕಳೆದ 2.5 ವರ್ಷಗಳಿಂದ ಅತ್ಯುತ್ತಮ ಚಿಕಿತ್ಸೆ ಮತ್ತು ಸದಾ ಹಸನ್ಮುಖಿಗಳಾಗಿ ಪುಟ್ಟ ಪುಟಾಣಿ ಮಕ್ಕಳ ಆರೋಗ್ಯ ಆರೈಕೆ ಗುಣಪಡಿಸಿ ಮಕ್ಕಳನ್ನ ಹಕ್ಕಿಗಳ ಕಲರವ ಚಿಲಿಪಿಲಿ ತರ ಆಡುವ ಹಾಗೆ ವೈದ್ಯರ ನಗುಮುಖವೇ ರೋಗಿಯ ಗುಣಮುಖ ಎನ್ನುವಂತೆ ವಿಶೇಷ ಕಾಳಜಿಯ ಮೂಲಕ ತಮ್ಮ ವೈದ್ಯಕೀಯ ವೃತ್ತಿ ನಡೆದಿದೆ ಎಂದು, ಜೊತೆಗೆ ಮಸ್ಕಿ ಪಟ್ಟಣ ಮತ್ತು ಸುತ್ತಮುತ್ತಲಿನ ಹಳ್ಳಿ ನಾಗರಿಕರ ಸಹಕಾರದಿಂದ ಯಶಸ್ವಿಯಾಗಿ ವೈದ್ಯಕೀಯ ಸೇವೆ ಮುನ್ನಡೆದಿದೆ ಎಂದು ಡಾಕ್ಟರ್ ಆದಪ್ಪ ಡಿ ನಾಯಕ್ ರವರು ತಮ್ಮ ಸಂತೋಷವನ್ನ PATIL NEWZ ALERT ಸುದ್ದಿಯೊಂದಿಗೆ ಹಂಚಿಕೊಂಡರು. ಹಾಗೆ ಅನೇಕ ಪಾಲಕ ಪೋಷಕರು ಮಾತನಾಡಿ ಮಸ್ಕಿಯಲ್ಲಿ ಶ್ರೀ ಗಂಗಾ ಮಕ್ಕಳ ಆಸ್ಪತ್ರೆ ಸ್ಥಾಪನೆ ಮತ್ತು ಚಿಕಿತ್ಸೆ ಕುರಿತು ಗುಣಗಾನ ಮತ್ತು ಮಕ್ಕಳ ಆಸ್ಪತ್ರೆ ಮಸ್ಕಿಯಲ್ಲಿ 100ಕ್ಕೆ 100ರಷ್ಟು ಅವಶ್ಯಕತೆ ಇತ್ತು ಎಂದು ಹೇಳಿದರು.
ಅದನ್ನು ಕಂಡಿಂದ ಈ ಕಡೆ ಹೊರಗೆ ತಗೊಂಡು.
ಸ್ಟಾಪ್ ಮಾಡಿದ್ದೀರಾ ಹೊರಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಆದಪ್ಪ ಡಿ ನಾಯಕ್ ಅಂತ, ಮಕ್ಕಳ ತಜ್ಞರು ಮಸ್ಕಿಯಲ್ಲಿ. ಈಗ ಮಸ್ಕಿಗೆ ಒಂದು 2.5 ವರ್ಷ ಆಯ್ತು ನಾವು. ಎಲ್ಲ ಜನಗಳಿಂದ ಒಳ್ಳೆಯ ಸಹಕಾರ ಸಿಕ್ಕಿದೆ. ಒಂದು ಜನಗಳನ್ನು ನಮ್ಮ ಸೇವೆ ನೋಡಿ ಖುಷಿ ಪಟ್ಟಿದ್ದಾರೆ. ಅದು ನಮ್ಮ ಸೌಭಾಗ್ಯ. ಎಲ್ಲರಿಗೂ ಸೇವೆ ಸಲ್ಲಿಸ್ತಿರೋದೊಂದು ಸೌಭಾಗ್ಯ ನಮ್ಮದು. ಎಲ್ಲರಿಗೂ ನಮಸ್ಕಾರಗಳು.
ನಮಸ್ಕಾರ, ನಾನು ರಾಮ್ ಪ್ರಸಾದ್ ಚಿಗಿರಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕ. ದೇವರ ದಯದಿಂದ ಮಸ್ಕಿ ಪಟ್ಟಣದಲ್ಲಿ ಸುಮಾರು 2 ವರ್ಷಗಳ ಕಾಲ ಉತ್ತಮ ಸೇವೆಯನ್ನು ಕೊಡ್ತಕ್ಕಂತಹ ಗಂಗಾ ಮಕ್ಕಳ ಆಸ್ಪತ್ರೆ ಬಂದಿರುವುದು ನಮಗೆ ಬಹಳ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ಈ ಭಾಗದಲ್ಲಿರ್ತಕ್ಕಂತಹ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂತಹ ಎಷ್ಟೋ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕೆಲಸ ಈ ಆಸ್ಪತ್ರೆ ಸತತ 2 ವರ್ಷಗಳ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದೆ. ಈ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾಗಿರ್ತಕ್ಕಂತಹ ಡಾಕ್ಟರ್ ಆದಪ್ಪ ಡಿ ನಾಯಕ್ ಸರ್ ಅವರ ಕೈಗುಣ ಬಹಳಷ್ಟು ಚೆನ್ನಾಗಿದೆ ಅಂತೇಳಿ ಈ ಭಾಗದಲ್ಲಿರ್ತಕ್ಕಂತಹ ಜನರು ಮಾತಾಡಿಕೊಳ್ತಾ ಇದ್ದಾರೆ. ಹಾಗಾಗಿ ಕಡಿಮೆ ದರದಲ್ಲಿ, ಕಡಿಮೆ ವೆಚ್ಚದಲ್ಲಿ ಈ ಭಾಗದಲ್ಲಿರ್ತಕ್ಕಂತಹ ಮಕ್ಕಳ ಆರೋಗ್ಯವನ್ನು ಸುಧಾರಿಸುವಂಥ ಕೆಲಸವನ್ನು, ಆರೋಗ್ಯ ಕಾಪಾಡ್ತಕ್ಕಂಥ ಕೆಲಸವನ್ನು ಈ ಒಂದು ಆಸ್ಪತ್ರೆ ಮಾಡಿಕೊಂಡು.